ಎಲ್ಲರಿಗೂ ನಮಸ್ಕಾರ. ವರ್ಷಕ್ಕೊಮ್ಮೆ ಬರುವ ಈ ಪವಿತ್ರವಾದ ಕ್ಷಣ, ಅದು ಈ ಹಬ್ಬ Ganesh Chaturthi. ಗಣಪತಿ ಎಂದರೆ ಕೇವಲ ಒಂದು ಮೂರ್ತಿಯಲ್ಲ, ಕಷ್ಟದಲ್ಲಿರುವ ಪ್ರತಿಯೊಂದು ಜೀವಿಗೂ ನಾನಿದ್ದೇನೆ ಎಂದು ಅಭಯ ನೀಡುವ ಒಂದು ಭರವಸೆಯ ಮೂರ್ತ ರೂಪ. ಮಣ್ಣಿನ ಗಣೇಶನ ವಿಗ್ರಹ ತಯಾರಿಸುವುದು ಕೇವಲ ಒಂದು ವೃತ್ತಿಯಲ್ಲ, ಗಣಪತಿ ಎಂಬ ಅಗಾಧ ಶಕ್ತಿಯ ಬಗ್ಗೆ ಇರುವ ನಂಬಿಕೆ, ಪ್ರೀತಿ, ಅದೊಂದು ವಿಶಿಷ್ಟ ಅನುಭವ. ಆ ಮಣ್ಣು ಬಣ್ಣ ಮಿಳಿತಗೊಂಡು ದೊಡ್ಡ ಹೊಟ್ಟೆ, ಪುಟ್ಟ ಕಣ್ಣುಗಳು, ಮೊರದಗಲದ ಕಿವಿ, ಸೊಂಡಿಲು, ಪಕ್ಕದಲ್ಲಿ ಒಂದು ಪುಟ್ಟ ಇಲಿಯ ವಾಹನ ತಯಾರಾಗುತ್ತದೆ. ಹೌದು ಸ್ನೇಹಿತರೆ, ಇದು ಕೇವಲ ಸಾಮಾನ್ಯ ಹಬ್ಬವಲ್ಲ, ಮನೆ ಮನಗಳನ್ನು ಬೆಸೆಯುವ ಹಬ್ಬ. ಊರು ಬಿಟ್ಟು ಬೇರೆ ಊರು ಸೇರಿರುವ ಕುಟುಂಬದ ಕುಡಿಗಳು ಬೇರನ್ನು ಕೂಡಿಕೊಳ್ಳುವ ಸಂಭ್ರಮದ ಹಬ್ಬ. ಹಾಗೆಯೇ ಪವಿತ್ರ ಹಬ್ಬಗಳು ಕೇವಲ ಕ್ಯಾಮೆರಾಗಳಲ್ಲಿ ಉಳಿಯದೆ ನಮ್ಮ ಸಂಸ್ಕೃತಿ, ನಮ್ಮ ನೆಲದ ಸೊಗಡನ್ನು ಎತ್ತಿ ಹಿಡಿದರೆ ಅದು ಒಂದು ಅರ್ಥಪೂರ್ಣ ಆಚರಣೆ ಎನಿಸಿಕೊಳ್ಳುತ್ತದೆ.